ನಾನು ನನ್ನ ಬಗ್ಗೆ ನಾ ಅವ್ರ ಜೊತೆ ಬೆನ್ನತ್ತೀನಿ. ಇವತ್ತು ನಾ ಅಂದರೆ ನೀವೆಲ್ಲರೂ ಹಿಂಗೆ ಮಾಡಿದ್ರೆ ತಮಗೆ ತಮ್ಮ ಅಕೌಂಟ್ದಲ್ಲಿ ದುಡ್ಡು ಬರ್ತಾವ. ಇಂಥ ಒಳ್ಳೆಯ ಕೆಲಸಕ್ಕೆ ಹೆಲ್ಪ್ ಮಾಡ್ರಿ. ಯಾಕಂದ್ರೆ ಕಳ್ಳರ ಬೆನ್ನ ಹತ್ತಬೇಡ್ರಿ. ಜರ್ಮನಿಂದ ತಂದು ಕಲ್ಲಕ್ಕೆ ಶಾರದ ಮನ್ಯಾಗ ನಾವು ಅವನು ಮನೆಗೆ ಹಾಕೊಳಕ್ ದಿಕ್ಕಿಲ್ಲ, ಇದು ಇಲ್ಲಿಂದ ತಗೊಂಡು. ಹಾಂ, ಇನ್ನೊಂದು ಮಾಜಿ ಶಾಸಕಗೂ ಮತ್ತು ಹಾಲಿ ಶಾಸಕಗೂ ನಾ ಹಾರೂಗೇರಿ ನಿಂತು ಮಾತಾಡಕತ್ತೀನಿ. ಅದು ನನ್ನ ತಾಲೂಕ. ನಾನು ಐವತ್ತೊಂಬತ್ತು ಹಳ್ಳಿ ಕುಡ್ಸೇನಿ, ಏಳ್ನೂರು ಮಂದಿ ಸೈನಿಕರ ಉಪಾಧ್ಯಕ್ಷರನ್ನ ರಾಯಬಾಗ್ ತಾಲೂಕು ರಾಯಬಾಗ್ ತಾಲೂಕು ಸೈನಿಕ ಕ್ಷೇಮಾಭಿವೃದ್ಧಿ ಸಂಘದ ಎರಡ್ ಸಾವಿರ ಹತ್ತೊಂಬತ್ತರಾಗ. ಯಾಕಪ್ಪ ಅಂತಂದ್ರೆ ನಮ್ಮ ಊರಾಗ ಒಬ್ಬ ಸೈನಿಕ ಸತ್ತಿದ್ದ, ಏಳು ದಿನ ಡೆಡ್ ಬಾಡಿ ದಿಲ್ಲಿಯಾಗಿತ್ತು. ನಾವು ಮಾಡೀವಿ, ಅದು ಮಾಡ್ಬೇಕು, ಅದು ನಮ್ಮ ಧರ್ಮ. ಬಟ್ ಏನ ನಿಮ್ಮ ಪಿ ರಾಜು ಆಗಲಿ, ಏನ್ ನಿಮ್ಮ ಶಾಸಕರಾಗ್ಲಿ, ತಲೆಗೇನು ತಾವು ಸುತ್ತ ನಾಟಕ ಮಾಡ್ತಾರೆ, ನಾಟಕ ಮಾಡಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ರಾಜಕೀಯ ಮಾಡ್ರಿ, ರೈತರ ಬಗ್ಗೆ ನಾಟಕ ಮಾಡಬೇಡ್ರಿ. ಬರ್ಬೇಕಾಗಿತ್ತರ ಅವರು ಹಾಲಿ ಶಾಸಕರು, ಮಾಜಿ ಶಾಸಕರು ಅಲ್ರಿ, ಓಟ್ ಹಾಕೋತಾರ, ಎರಡ್ ಸಾವಿರ ರೂಪಾಯಿ ಕೊಡ್ತಾರ, ಡಬ್ಬ ಹಾಕ್ತಾರ, ಕೋಟ್ಯಾನುಗಟ್ಟಲೆ ಮಾಡ್ಕೊಂಡು ಹಾಳಾಗಿ ಹೋಗ್ತಾರೋ. ದಯವಿಟ್ಟು ನಾ ರಾಜಕೀಯ ಯಾಕೆ ಮಾತಾಡಂಗಿಲ್ಲ ಅಂದ್ರ, ಹಾ ಯಾಕಪ್ಪ ಅಂದ್ರ ಯಾಕೆ ನಿಮ್ಗೆ ಹೇಳಾಕತ್ತೀನಿ, ನನಗಿಂತ ನೀವೆಲ್ಲ ಎಜುಕೇಟೆಡ್, ಎಲ್ಲ ಒಳ್ಳೆಯವ್ರದ, ಎಲ್ಲ ನಿಮ್ಗೆ ಚಿ ಗೊತ್ತೈತಿ. ಬಟ್ ಯಾಕೆ ಮಾತಾಡಂಗಿಲ್ಲ? ಓಕೆ ರೀ, ಮಾಡ್ಲಿ. ಅಟ್ಲೀಸ್ಟ್ ಏನ್ ಮಾಡಾಕತ್ತಾರಪ್ಪ ಹುಚ್ಚ ರೈತರು, ಬಂದು ಭೇಟಿಯಾಗಿರ ಹೋಗ್ಬೇಕಲ್ರಿ. ಏನು ಕೊಡುದು ಬೇಡ, ಧರ್ಮ ಐತಿಲ್ಲ, ಮನುಷ್ಯನ ಮಾನವೀಯತೆ ಇಲ್ಲ ಅವನ ಹತ್ರ. ಅದಕ್ಕಾಗಿನ ಅಂಥವ್ರು ಬರೋದು ಬೇಡ. ಈಗೇನು ರೈತರೆಲ್ಲ ಬಂದದಲ್ಲ, ಏನು ಇಂಥ ದೇವ್ರ ಶಾಶ್ವತ ದೇವ್ರುಗಳು ಇಂದಾವಲ್ಲ ಇಲ್ಲಿ ಅವ್ರು ಏನು ನೋಡ್ರಿ, ಅವತ್ತಿವ್ರು ಮಾಡಿದ ಇವ್ರದೇ ಪುಣ್ಯ. ಈಗ ಏನು ಇವತ್ತ ಹಾರೂಗೇರಿದ ಯಾರ್ಯಾರು ಮುಟ್ತೈತಪ್ಪ ಅಂತಂದ್ರೆ ಇಂಥ ಪುಣ್ಯವಂತರಿಗೆ ಮುಟ್ತೈತಿ. ಯಾಕಂದ್ರ ನೀವು ಕಬ್ಬು ಕಳಿಸಿ ಅಂದ್ರೆ ನಿಮ್ಮ ಅಕೌಂಟಿಗೆ ದುಡ್ಡು ಬರ್ತಾವ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಸಂಘದ ಮುಖಂಡರಿಗೆ, ರ- ಕರ್ನಾಟಕ ರಾಜ್ಯದ ರೈತ ಸಂಘದ ಮುಖಂಡರಿಗೆ. ಇವತ್ತು ನಮ್ಮ ಎಲ್ಲಾ ಜಿಲ್ಲೆಗಳಿಂದ ಬಂದ ಎಲ್ಲಾರು ನೀವು ಮಾಡ್ರಿ.